ಸ್ನೇಹಿತರೆ, ಮೋದಕ ಪ್ರಿಯ ಗಣೇಶನಿಗೆ 32 ಹೆಸರುಗಳು. ಮೋದಕ ಪ್ರಿಯ ಗಣೇಶನಿಗೆ ನೂರಾರು ಹೆಸರು. ಆತನ ಮಹಿಮೆಯನ್ನು ಬಣ್ಣಿಸುವ ಈ ಎಲ್ಲ ಹೆಸರುಗಳು ಕೂಡ ಅರ್ಥಪೂರ್ಣ. ಅವನಿಗೆ ಏಕದಂತ, ಮಂಗಳಮೂರ್ತಿ, ವಿಘ್ನೇಶ್ವರ, ದುಃಖಹರ್ತ, ಸುಖಕರ್ತ, ಲಂಬೋದರ, ವಿನಾಯಕ, ಗಜಮುಖ, ಮೂಷಿಕ ವಾಹನ, ಮೋದಕ ಪ್ರಿಯ ಮೊದಲಾದಂತಹ ಅನೇಕ ಹೆಸರುಗಳು ಇವೆ. ಸರ್ವರ ಮಂಗಳಕಾರಿ ಆಗಿರುವುದರಿಂದ ಅವನಿಗೆ ಮಂಗಳಮೂರ್ತಿ ಅಂತಾನು, ವಿಘ್ನಗಳನ್ನು ವಿನಾಶ ಮಾಡುವುದರಿಂದ ವಿಘ್ನೇಶ್ವರ ಅಂತಾನು, ದುಃಖವನ್ನು ಹರಸಿ ಸುಖವನ್ನು ಕೊಡುವುದರಿಂದ ದುಃಖಹರ್ತ ಸುಖಕರ್ತನೆಂದು ಅವನ ಮಹಿಮೆ ಇದೆ. ಲಂಬೋದರ ಎಂದರೆ ವಿಶಾಲ ಹೊಟ್ಟೆ, ಅರ್ಥಾತ್ ಎಲ್ಲರ ಅಪರಾಧಗಳನ್ನು ತನ್ನ ಹೊಟ್ಟೆಗೆ ಹಾಕಿ ಕ್ಷಮೆ ನೀಡುವವನು ಅಂತ ಅರ್ಥ. ಹೀಗೆ ಅವನ ಅನೇಕ ನಾಮಗಳ ಗುಣವಾಚಕ ಆಗಿವೆ. ಅನೇಕ ನಾಮಗಳು ಗುಣವಾಚಕಗಳಾಗಿವೆ. ಇಲಿ ಚಂಚಲ ಮನಸ್ಸಿನ ಸಂಕೇತ ಆಗಿದೆ. ಕಂಪ್ಯೂಟರ್ನಲ್ಲಿ ಹೇಗೆ ಮೌಸಿಂದ ಯಾವುದೇ ಕೆಲಸ ಮಾಡ್ಬೋದೋ ಹಾಗೆಯೇ ಇಲಿಯ ಮೇಲೆ ಸವಾರಿಯೂ ಕೂಡ ಮನಸ್ಸು ಬುದ್ಧಿಯ ಮೇಲೆ ನಿಯಂತ್ರಣ ಮಾಡುವ ಸಂಕೇತ ಆಗಿದೆ. ಗಜಮುಖ ಬಲಶಾಲಿ ಅಥವಾ ಶಕ್ತಿಯ ಪ್ರತೀಕವಾಗಿದೆ. ಮೋದಕ ಪ್ರಿಯ ಅಂದರೆ ಸ್ನೇಹ ಮತ್ತು ಮಧುರತೆಯ ಸಂಕೇತ ಆಗಿದೆ. ಗಣಪತಿಯ ಬಗೆ ಬಗೆಯ ಅವತಾರಗಳು ಒಟ್ಟಾರೆಯಾಗಿ ಹೇಳಬೇಕಂದ್ರೆ 32 ಬಗೆಯ ಅವತಾರಗಳಲ್ಲಿ ಗಣಪತಿ ಕಾಣಿಸಿಕೊಂಡಿದ್ದಾನೆ. ಗಣೇಶನ ವಿವಿಧ ಹೆಸರುಗಳು ಮತ್ತು ಅವುಗಳ ಅರ್ಥ ಅಂದರೆ ಬಾಲಗಣಪತಿ, ಗಣಪತಿಯ ಎಳೆಯ ಮಗುವಿನ ರೂಪ. ಇದರಲ್ಲಿ ಸ್ವಾಮಿಯು ತನ್ನ ಬಾಲ್ಯದ ಸುಂದರವಾದ ಮತ್ತು ಮುದ್ದಾದ ರೂಪ ಆಗಿದೆ. ತರುಣ ಗಣಪತಿ, ಗಣಪತಿಯ ತಾರುಣ್ಯವನ್ನು ಪ್ರತಿನಿಧಿಸುವ ರೂಪ ಇದಾಗಿದೆ. ಇದು 8 ಕೈಗಳನ್ನು ಮತ್ತು ಮುರಿದ ದಂತವನ್ನು ಹೊಂದಿರುತ್ತೆ. ಇನ್ನು ಭಕ್ತಿ ಗಣಪತಿ, ಸುಗ್ಗಿಯ ಅವಧಿಯಲ್ಲಿ ರೈತರಿಂದ ಪೂಜಿಸಲ್ಪಡುವ ಗಣಪತಿ ಅವತಾರ ಆಗಿದೆ. ಈ ಗಣೇಶನ ಕೈಯಲ್ಲಿ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಇರುತ್ತೆ. ಇನ್ನು ವೀರ ಗಣಪತಿ ಅವತಾರದಲ್ಲಿ ಗಣಪತಿಯು ಆಯುಧಗಳನ್ನು 16 ಕೈಗಳಲ್ಲಿ ಹೊಂದಿರುತ್ತಾನೆ. ಗಣಪತಿಯ ಈ ವೀರ ಅವತಾರವು ಯುದ್ಧಕ್ಕೆ ಸನ್ನದ್ಧವಾಗಿರುವ ರೀತಿಯಲ್ಲಿ ಕಾಣಿಸುತ್ತೆ. ಇನ್ನು ಶಕ್ತಿ ಗಣಪತಿ ಅವತಾರದಲ್ಲಿ ಗಣಪತಿಯ ತೊಡೆಯ ಮೇಲೆ ಸ್ವಾಮಿಯ ಒಬ್ಬ ಪತ್ನಿಯು ಹೂಮಾಲೆಯನ್ನು ಹಿಡಿದು ಕುಳಿತಿರುತ್ತಾಳೆ. ಈತನ ಕುಟುಂಬವನ್ನು ಕಾಪಾಡುವ ದೇವರು ಎಂದು ಪೂಜಿಸಲಾಗುತ್ತದೆ. ಇನ್ನು ದ್ವಿಜ ಗಣಪತಿ, ದ್ವಿಜ ಅಂದರೆ ಎರಡು, ಎರಡು ಬಾರಿ ಜನಿಸಿದವನು ಎಂದರ್ಥ. ಮೊದಲು ಜನಿಸಿದ ನಂತರ ಕೊಲ್ಲಲ್ಪಟ್ಟ, ಆಮೇಲೆ ಪುನಃ ಜೀವವನ್ನು ಪಡೆದನು. ಈ ಅವತಾರವನ್ನ ಗಣಪತಿಗೆ 4 ತಲೆಗಳು ಇದೆ. ಈ ಅವತಾರದಲ್ಲಿ ಗಣಪತಿಗೆ 4 ತಲೆಗಳು ಇದೆ. ಇನ್ನು ಸಿದ್ಧಿ ಗಣಪತಿ, ಯಶಸ್ಸು ಮತ್ತು ಸಂಪತ್ತಿನ ಸಲುವಾಗಿ ಪೂಜಿಸಲಾಗುತ್ತದೆ. ಈ ಗಣಪತಿಯ ಮೂರ್ತಿಯು ಹಳದಿ ಬಣ್ಣದಲ್ಲಿ ಇರುತ್ತೆ. ಇನ್ನು ಉಚ್ಚಿಷ್ಟ ಗಣಪತಿ, ತಿಳಿ ನೀಲಿ ಬಣ್ಣದ ಈ ಗಣಪತಿಯು 6 ಕೈಗಳು ಹೊಂದಿದ್ದು ಕೈಯಲ್ಲಿ ವೀಣೆಯಂತಹ ಸಂಗೀತ ವಾದ್ಯಗಳನ್ನು ಹಿಡಿದಿರುತ್ತಾನೆ.
ವಿಘ್ನ ಗಣಪತಿ. ಗಣಪತಿಯನ್ನು ವಿಘ್ನೇಶ್ವರ, ವಿಘ್ನನಾಶಕ ಅಂತ ಸಹ ಕರೀತಾರೆ. ಚಿನ್ನದ ಬಣ್ಣದ ಈ ಗಣಪತಿಯ ವಿಗ್ರಹವು ನಮಗೆ ಎದುರಾಗುವ ಎಲ್ಲ ಕಂಟಕಗಳನ್ನು ನಿವಾರಿಸುತ್ತದೆ. ಇನ್ನು ಕ್ಷಿಪ್ರ ಗಣಪತಿ. ಕೆಲವು ವರ್ಣದ ಈ ಗಣಪತಿಯ ಹೆಸರೇ ಸೂಚಿಸುವಂತೆ ಕಾರ್ಯಗಳನ್ನು ಕ್ಷಿಪ್ರವಾಗಿ, ಅಂದರೆ ಶೀಘ್ರವಾಗಿ ಸಿದ್ಧಿಸಿಕೊಳ್ಳಲು ನೆರವಾಗ್ತಾನೆ. ಹೇರಂಬ ಗಣಪತಿ ದೀನರನ್ನು ಉದ್ಧಾರ ಮಾಡಲು ಅವತರಿಸಿದ್ದಾನೆ. ಈತನಿಗೆ 5 ತಲೆಗಳು ಇದ್ದು ನೆಗೆಯಲು ಸಿದ್ಧವಾಗಿರುವ ಸಿಂಹದ ವಾಹನವನ್ನು ಎರೆದಿರುವ ಅವತಾರ ಇದಾಗಿದೆ. ಲಕ್ಷ್ಮೀ ಗಣಪತಿ ಸಹೋದರಿಯರಂತೆ ಕಾಣಲಾಗುತ್ತದೆ. ಚಿನ್ನದ ಬಣ್ಣದ ಈ ಗಣಪತಿಯು ಹಣ ಮತ್ತು ಐಶ್ವರ್ಯಗಳ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಇನ್ನು ಮಹಾಗಣಪತಿ. ಮಹಾ ಎಂಬ ಮಾತೆ ಶ್ರೇಷ್ಠ. ಮಹಾ ಅಂದರೆ ಕೆಂಪು ಬಣ್ಣದಲ್ಲಿರುವ ಈ ಗಣಪತಿಯು ಶಕ್ತಿಯ ಜೊತೆಯಲ್ಲಿ ಕುಳಿತಿರುತ್ತಾನೆ. ವಿಜಯ ಗಣಪತಿ ಹೆಸರೇ ಸೂಚಿಸುವಂತೆ ವಿಜಯದ ಸಂಕೇತ. ಈತನಿಗೆ 4 ಕೈಗಳು ಇದ್ದು ಮೂಷಿಕ ವಾಹನನಾಗಿ ಕುಳಿತಿರುತ್ತಾನೆ. ನೃತ್ಯ ಗಣಪತಿ ತನ್ನ ಅಗಾಧ ದೇಹದ ಹೊರತಾಗಿಯೂ ನೃತ್ಯವನ್ನ ಮಾಡುವ ಭಂಗಿಯಲ್ಲಿ ಇಲ್ಲಿ ಕಾಣಿಸಿಕೊಳ್ತಾನೆ. ಊರ್ಧ್ವ ಗಣಪತಿ. ಈ ಗಣಪತಿಯು ಪ್ರಮುಖವಾಗಿ ಇಡುವಳಿಯನ್ನು ಹರಿಸುವ ಗಣಪತಿಯಂತೆ ಕಾಣುತ್ತಾನೆ. ಈತನ ಕೈಯಲ್ಲಿ ಭತ್ತ, ನೈದಿಲೆ, ಕಬ್ಬಿನ ಜಲ್ಲೆಗಳನ್ನು ನಾವು ಕಾಣ್ಬೋದು. ಇನ್ನು ಏಕಾಕ್ಷರ ಗಣಪತಿ ಹೆಸರೇ ಸೂಚಿಸುವಂತೆ ಒಂದೇ ಅಕ್ಷರದ ಗಣಪತಿಯಾಗಿರುತ್ತಾನೆ. ಈತನು ಕೆಂಪು ಬಣ್ಣದಲ್ಲಿದ್ದು ಮೂಷಿಕ ವಾಹನನಾಗಿ ನಮಗೆ ಕಾಣಿಸುತ್ತಾನೆ. ವರದ ಗಣಪತಿ. ನಮಗೆ ಯಾವುದಾದರೂ ಒಂದೇ ವರ ಬೇಕೇ? ಹಾಗಾದರೆ ನಾವು ವರದ ಗಣಪತಿಯನ್ನು ಪೂಜಿಸಿ ಆತನಿಗೆ ಮೂಷಿಕನ ಈತನಿಗೆ ಮೂರನೇ ಕಣ್ಣು ಇದೆ. ಇದು ಜ್ಞಾನವನ್ನು ಪ್ರತಿನಿಧಿಸುತ್ತೆ. ವರದ ಗಣಪತಿ ನಮಗೆ ಯಾವುದಾದ್ರೂ ಒಂದೇ ಒಂದು ವರ ಬೇಕು ಅಂತ ಕೇಳೋದಾದರೆ ನಾವು ಈ ಒಂದು ರೂಪವನ್ನು ಪೂಜೆ ಮಾಡ್ತೀವಿ. ವರದ ಗಣಪತಿಯನ್ನು ಪೂಜಿಸಿ ಆತನಿಗೆ ಪೂಜಿಸಿದಾಗ ಆತನಿಗೆ ಮೂರನೇ ಕಣ್ಣು ಇರುತ್ತೆ. ಅದು ಜ್ಞಾನದ ಪ್ರತಿನಿಧಿಯಾಗಿ ಇರುತ್ತೆ. ಇನ್ನು ನಂತರ ತ್ರಯಾಕ್ಷರ ಗಣಪತಿ. 3 ಅಕ್ಷರದ ಗಣಪತಿಯಾಗಿದ್ದು ಕೈಯಲ್ಲಿ ತನ್ನ ಪ್ರೀತಿಯ ಮೋದಕವನ್ನು ಹಿಡಿದು ತಿನ್ನುತ್ತಿರುವುದನ್ನು ನಾವು ಕಾಣ್ಬೋದು. ಕ್ಷಿಪ್ರ ಪ್ರಸಾದ ಗಣಪತಿ ನಮ್ಮ ಕೋರಿಕೆಯನ್ನು ಅತಿ ಶೀಘ್ರದಲ್ಲಿಯೇ ಪೂರೈಸುವವನೆಂದು ಭಾವಿಸಲಾಗಿದೆ. ಇನ್ನು ದರಿದ್ರ ಗಣಪತಿ ಸುಂದರವಾದ ಚಿನ್ನದ ಬಣ್ಣವನ್ನು ಹೊಂದಿದ್ದು ಹಳದಿ ಬಣ್ಣದ ರಾಜ ಕಿವಿಯಿಂದ ಕೂಡಿದ ವಸ್ತ್ರವನ್ನು ಧರಿಸಿರುತ್ತಾನೆ. ಇನ್ನು ಏಕದಂತ ಗಣಪತಿ ಒಂದೇ ಒಂದು ದಂತವನ್ನು ಹೊಂದಿದ್ದು ನೀಲಿ ಬಣ್ಣದಿಂದ ಕೂಡಿರುತ್ತಾನೆ. ಸೃಷ್ಟಿ ಗಣಪತಿ ಈ ಸಣ್ಣ ರೂಪವು ಮೂಷಿಕ ವಾಹನನಾಗಿದ್ದು ಒಳ್ಳೆಯ ಮೂಡ್ನಲ್ಲಿ ಕಾಣಿಸಿಕೊಳ್ತಾನೆ. ಉದ್ದಂಡ ಗಣಪತಿ ವಿಶ್ವದಲ್ಲಿ ಧರ್ಮವನ್ನು ಪರಿಪಾಲಿಸುತ್ತಾನೆ. ಈ ಗಣಪತಿಯು 10 ಕೈಗಳನ್ನು ಹೊಂದಿದ್ದು ವಿಶ್ವದಲ್ಲಿರುವ ಎಲ್ಲ ಒಳ್ಳೆಯ ಅಂಶಗಳನ್ನು ಪ್ರತಿನಿಧಿಸುತ್ತಾನೆ. ಇನ್ನು ಋಣಮೋಚಕ ಗಣಪತಿ ಮಾನವ ಕುಲವನ್ನು ಕೀಳರಿಮೆ ಮತ್ತು ಸಾಲಗಳಿಂದ ಮುಕ್ತಗೊಳಿಸುತ್ತಾನೆ. ಗಣಪತಿಯ ಈ ಅವತಾರವು ಬೂದು ಬಣ್ಣದಿಂದ ಕೂಡಿರುತ್ತೆ. ದುಂಡಿ ಗಣಪತಿ ಕೆಲವು ವರ್ಣದಲ್ಲಿದ್ದು ಕೈಗಳಲ್ಲಿ ರುದ್ರಾಕ್ಷದ ಮಾಲೆಯನ್ನು ಹೊಂದಿರುತ್ತಾನೆ. ದ್ವಿಮುಖ ಗಣಪತಿ ಹೆಸರೇ ಸೂಚಿಸುವಂತೆ ಎರಡು ತಲೆಗಳನ್ನು ಹೊಂದಿದ್ದು ಎರಡೂ ಕಡೆಗೆ ಮುಖ ಮಾಡಿರುತ್ತಾನೆ. ಈತನ ಕಣ್ಣು ನೀಲಿ ಬಣ್ಣದಾಗಿರುತ್ತೆ. ಇನ್ನು ತ್ರಿಮುಖ ಗಣಪತಿ ಮೂರು ಮೂರು ಮುಖಗಳನ್ನು ಹೊಂದಿದ್ದು ಚಿನ್ನದ ಕಮಲದ ಹೂವಿನ ಮೇಲೆ ಆಸೀನನಾಗಿರುತ್ತಾನೆ. ಸಿಂಹ ಗಣಪತಿ. ಸಿಂಹ ಗಣಪತಿಯು ತಾನು ಕುಳಿತ ಸಿಂಹದಿಂದಾಗಿ ಆ ಹೆಸರು ಪಡೆದಿರುತ್ತಾನೆ. ಯೋಗ ಗಣಪತಿ. ಯೋಗ ಗಣಪತಿಯು ಪದ್ಮಾಸನದಲ್ಲಿ ಕುಳಿತಿರ್ತಾನೆ ಮತ್ತು ಧ್ಯಾನ ಯೋಗ ನಿರತನಂತೆ ಕಾಣಿಸ್ತಾನೆ. ದುರ್ಗಾ ಗಣಪತಿ ಗಣಪತಿಯ ಒಂದು ಅವತಾರವಾಗಿದ್ದು, ಈ ಅವತಾರದಲ್ಲಿ ಈತ ತನ್ನ ಮಾತೆಯಾದ ದುರ್ಗಾದೇವಿಯಿಂದ ಶಕ್ತಿಗಳನ್ನು ಸಂಪಾದಿಸಿರುತ್ತಾನೆ. ಸಂಕಷ್ಟಹರ ಗಣಪತಿ. ಸಂಕಷ್ಟಹರ ಗಣಪತಿಯ ಈ ಅವತಾರವು ಮಾನವ ಕುಲದ ಸಂಕಷ್ಟಗಳನ್ನು ನಿವಾರಿಸುತ್ತಾನೆ. ಇದಾಗಿದೆ ಸ್ನೇಹಿತರೆ, ಗಣಪತಿಗೆ ಇರುವಂತಹ 32 ಹೆಸರುಗಳು ಹಾಗೂ ಅವುಗಳ ಮಹತ್ವ. ನಾಡಿನೆಲ್ಲೆಡೆ ಗಣೇಶ ಚತುರ್ಥಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಗಣೇಶನ 32 ರೂಪಗಳು ಹಾಗೆ ಅವುಗಳ ಹಿನ್ನೆಲೆ, ಇತಿಹಾಸ, ಮಹತ್ವ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಿದ್ದೇನೆ. ಧನ್ಯವಾದಗಳು.